ಎಲ್ಲರಿಗೂ ನಮಸ್ತೆ, ನಾನು ಕಾವ್ಯ. ಈಗಂತೂ ಅವರೆಕಾಯಿ ಸೀಸನ್ ಶುರುವಾಗಿದೆ. ನಮ್ಮನೇಲಂತೂ ಅವರೆಕಾಯಿ ಸೀಸನ್ ಬಂದರೆ ಅವರೆಕಾಯಿನ ಎಲ್ಲದಕ್ಕೂ ಹಾಕ್ತಾ ಇರ್ತೀವಿ. ಆದರೆ ನನಗೆ ಸ್ವಲ್ಪ ಬಿಡಿಸೋದು ಕಷ್ಟ. ಆದರೆ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗಳಿಗೆ ಅವರೆಕಾಯಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಕಷ್ಟ ಆದ್ರೂ ತಗೊಂಡು ಸ್ವಲ್ಪ ಸ್ವಲ್ಪ ಒಂದೊಂದು ಕೆ ಜಿಯಷ್ಟು ತಗೊಂಡು ಬಿಡಿಸಿ ಅವಾಗವಾಗ ಅವರೆಕಾಯಿ ಸೀಸನ್ ಮುಗಿಯೋಷ್ಟರಲ್ಲಿ ಅವ್ರಿಗೆ ಇಷ್ಟ ಆಗಿದ್ದೆಲ್ಲ ಅವರೆಕಾಳು ಹಾಕಿ ಮಾಡಿಕೊಡ್ತಿದ್ದೀನಿ. ಹಾಗಾಗಿ ಇವತ್ತು ನಾನು avarekalu palav ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ತರಕಾರಿ ತಗೊಂಡು ಎಲ್ಲ ಕಟ್ ಮಾಡಿ ಎತ್ತಿಕೊತಾ ಇದ್ದೀನಿ. 2 ಗೆಡ್ಡೆಕೋಸು ಮತ್ತು 1 ಕ್ಯಾರೆಟು, ಒಂದು 10-15ರಿಂದ ಬೀನ್ಸು ಮತ್ತು ಒಂದು ಆಲೂಗೆಡ್ಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಎತ್ತಿಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ ಅವರೆಕಾಳು ಕೂಡ ತಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು ತರಕಾರಿ ಪಲಾವ್ ಮಾಡೋದಕ್ಕೆ. ನಾವು ಪಲಾವಲ್ಲಿ ಎಷ್ಟು ತರಕಾರಿ ಹಾಕಿದ್ರೂ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಒಗ್ಗರಣೆ ಹಾಕೊಳೋದಕ್ಕೆ 2 ಈರುಳ್ಳಿ ಮತ್ತು 2 ಟೊಮೊಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಅದಕ್ಕೆ ಅರ್ಧ ಬೌಲಷ್ಟು ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಕೂಡ ರೆಡಿ ಮಾಡಿಟ್ಕೊಂಡು ಈಗ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ಹಾಗೆ ಒಗ್ಗರಣೆ ಹಾಕೊಳೋದಕ್ಕೆ ನಾನು ಒಂದು ಪ್ಲೇಟಲ್ಲಿ ಮಸಾಲೆ ಪದಾರ್ಥನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪಲಾವ್ ಎಲೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಸೋಂಪ, 2 ಲವಂಗ, ಒಂಚೂರು ಚಕ್ಕೆ ಮತ್ತು ಹೂವು, ಮೊಗ್ಗು, 2 ಏಲಕ್ಕಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ನಾನು 8ರಿಂದ 10 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಮತ್ತು ಪ್ಲೇಟಲ್ಲಿರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಮದರ್ಸ್ ಅವ್ರದ್ದು 1 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಬಿಟ್ಟು ಒಂದು ಸುತ್ತು ಹಂಗೆ ಫ್ರೈ ಮಾಡ್ತೀನಿ. ಒಂದು ಸುತ್ತು ಹಾಗೆ ಮಸಾಲೆ ಎಲ್ಲ ಫ್ರೈ ಆದ ನಂತರ ಹೆಚ್ಚಿಕೊಂಡಿರುವಂಥ ಈರುಳ್ಳಿ ಕೂಡ ಹಾಕ್ತೀನಿ. ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಎರಡು ಹಾಕ್ಬಿಟ್ಟು ಒಗ್ಗರಣೆನ ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಒಂಚೂರು ಫ್ರೈ ಆದಮೇಲೆ ನಾವು ತೊಳೆದಿಟ್ಕೊಂಡಿರುವಂಥ ತರಕಾರಿ ಕೂಡ ಎಲ್ಲನೂ ಹಾಕ್ತಾ ಇದ್ದೀನಿ. ಎಲ್ಲ ತರಕಾರಿನೂ ಹಾಕಿ ಒಂದು ಸುತ್ತು ಒಗ್ಗರಣೆಲಿ ನಾನು ಬಾಡಿಸ್ಕೊತಾ ಇದ್ದೀನಿ. 5 ನಿಮಿಷ ನಾವು ತರಕಾರಿ ಚೆನ್ನಾಗಿ ಬಾಡಿಸಿದ ನಂತರ ಕಟ್ ಮಾಡಿ ಇಟ್ಕೊಂಡಂತಹ ಟೊಮೊಟೊ ಕೂಡ ಹಾಕ್ತಾ ಇದ್ದೀನಿ. ಟೊಮೊಟೊ ಕೂಡ ನಾನು ಒಂದು 5 ಸೆಕೆಂಡು ಹಾಗೆ ಒಗ್ಗರಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಒಗ್ಗರಣೆಯಲ್ಲಿ ಟೊಮೊಟೊ ಬಾಡಿಸಿದ ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಜಾರ್ ತೊಳೆದ್ಬಿಟ್ಟು ಮಸಾಲೆ ನೀರು ಕೂಡ ಹಾಕ್ತಾ ಇದ್ದೀನಿ. ನಾನಿಲ್ಲಿ 2.5 ಲೋಟ ನೀರು ಹಾಕ್ತಾ ಇದ್ದೀನಿ. ಯಾವ ಲೋಟ ನಿಮಗೆ ತೋರಿಸಿದ್ನಲ್ಲ ಅದರಲ್ಲಿ 1 ಲೋಟ ಅಕ್ಕಿ ಹಾಕ್ತಾ ಇದ್ದೀನಿ. ಹಾಗಾಗಿ ಅದರಲ್ಲೇ 2.5 ಲೋಟ ನೀರು ಕೂಡ ಹಾಕ್ತಾ ಇದ್ದೀನಿ. ಈಗ ಹಾಕೋದ್ರಿಂದ ಅಳತೆಯಾಗಿ ನಮಗೆ ಪಲಾವು ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ನಾವು ಉಪ್ಪು ಹಾಕ್ಕೊಬೇಕು. ಉಪ್ಪು ಸರಿ ಇದೆಯಾ ಅಂತ ಒಂದೆರಡು ಸತಿ ನಾವು ತಿರುಗಿಸಿ ನೋಡ್ಬಿಟ್ಟು ಉಪ್ಪು ಸರಿ ಇದ್ರೆ ಅಕ್ಕಿ ತೊಳೆದು ಹಾಕೋಬೇಕು. ಅಕ್ಕಿ ತೊಳೆದು ಹಾಕೊಂಡ್ಮೇಲೂ ಒಂದ್ಸತಿ ನಾವು ಉಪ್ಪನ್ನ ಚೆಕ್ ಮಾಡ್ಕೊಬೇಕು.
ಉಪ್ಪು ಸರಿ ಇದೆ ಅಂತ ಅನ್ಸಿದ್ಮೇಲೆ ನಾವು ಪ್ಲೇಟ್ ಮುಚ್ಚಿ ಕುಕ್ಕರ್ನ 3 ವಿಸಿಲ್ ಕೂಗಿಸ್ಕೊಬೇಕು. ಕೂಗಿಸ್ಕೊಂಡ್ಮೇಲೆ ನೋಡಿದ್ರಲ್ಲ, ಮಸಾಲೆ ಎಲ್ಲ ಸ್ವಲ್ಪ ಮೇಲಿತ್ತು. ಹಾಗಾಗಿ ಎಲ್ಲ ಮಸಾಲೆ ಸೇರೋ ಥರ ನಾವು ಪಲಾವ್ನ ತಿರುಗಿಸ್ಕೊಂಡ್ರೆ ಈ ರೀತಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಪಲಾವು ಎಷ್ಟು ಚೆನ್ನಾಗಾಗಿದೆ ಉಡಿ ಉಡಿಯಾಗಿ ಅಂತ. ಈ ಪಲಾವ್ನ ನಾವು ಮೊಸರು ಬಜ್ಜಿ ಜೊತೆ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಅವರೆಕಾಳು ಪಲಾವ್ನ ನೀವು ಒಂದ್ಸತಿ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.